ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನನ್ನ GuruParampare ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕೃಪಾ. ಇವತ್ತಿನ ವಿಷಯ ಅಂದರೆ, ಎಷ್ಟೋ ಜನ ಆ ಸಂದರ್ಭದಲ್ಲಿ ನೀವು ನೋಡ್ಬೋದು, ಕೆಲವರು ಮನೆ ಬಿಟ್ಟು ಹೊಟ್ಟೋಗಿರ್ತಾರೆ, ಮಕ್ಕಳಾಗಿರ್ಬೋದು ಅಥವಾ ದೊಡ್ಡವರಾಗಿರ್ಬೋದು. ನಾವಿಲ್ಲಿ ನೆನೆಸ್ಕೊಂಡು ಕೊರಗ್ತಾ ಇರ್ತೀವಿ. ಅಂತಹ ಸಂದರ್ಭದಲ್ಲಿ ನಾವು ಈ ಪರಿಹಾರಗಳನ್ನು ಮಾಡ್ಕೋಬೋದು. ಹಾಗೇನೇ ಯಾರಾದರೂ ನಮಗೆ ಪದೇ ಪದೇ ಸುಮ್ಮನೆ ಆದರೂ ಸಮಸ್ಯೆಗಳನ್ನು ಕೊಡ್ತಾ ಇದ್ದಾರೆ, ಅವರು ಆಫೀಸಲ್ಲಾಗಿರ್ಬೋದು, ಅಕ್ಕಪಕ್ಕದ ಮನೆಯವರಾಗಿರ್ಬೋದು, ಅಂತಹ ಸಂದರ್ಭದಲ್ಲೂ ಸಮೇತ ನಾವು ಇಂತಹ ಪರಿಹಾರಗಳನ್ನು ಮಾಡ್ಕೋಬೋದು. ಅದರ ಜೊತೆಗೆ ನಮ್ಮನ್ನು ತುಂಬ ಪ್ರೀತಿ ಮಾಡ್ತಾಯಿದ್ರು ಅಥವಾ ನನ್ನ ಜೊತೆ ಅವರು ತುಂಬ ಚೆನ್ನಾಗಿದ್ದರು, ಯಾವುದೋ ಕಾರಣಾಂತರದಿಂದ ನಾವಿಬ್ಬರು ಬೇರೆ ಆಗಿದ್ದೀವಿ ಅಂದರೆ ಒಳ್ಳೆಯ ಸಂಬಂಧಗಳಿಗೆ ಮಾತ್ರ ಉಪಯೋಗಿಸಿ, ಅದು ಅಕ್ಕ ತಂಗಿ ಆಗಿರ್ಬೋದು, ಗಂಡ ಹೆಂಡತಿ ಆಗಿರ್ಬೋದು, ಈ ಥರ. ಆದರೆ ನಾವಿಬ್ಬರು ಇವತ್ತು ಬೇರೆ ಆಗಿದ್ದೀವಿ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಈ ಪ್ರಯೋಗಗಳನ್ನು ನೀವು ಮಾಡ್ಬೋದು. ನೀವೇನು ಮಾಡಬೇಕಾಗುತ್ತೆ ಅಂತಂದರೆ, ಇದನ್ನು ಬಂದು ಅಮಾವಾಸ್ಯೆ ತಪ್ಪಿದರೆ ಹುಣ್ಣಿಮೆಯ ದಿನಗಳಲ್ಲಿ ಈ ಪರಿಹಾರವನ್ನು ಮಾಡಿ. ನೀವೇನು ಮಾಡಬೇಕು, ಮಿನಿಮಮ್ ಒಂದು ಐವತ್ತು ಗ್ರಾಮಿಂದ ಒಂದು ಎಪ್ಪತ್ತೈದು ಗ್ರಾಮಷ್ಟು ಸಾಸಿವೆನ ಅಂಗಡಿಯಿಂದ ತೊಗೊಂಡು ಬನ್ನಿ. ತಂದ ನಂತರ ನೀವು ಅದನ್ನು ನಿಮ್ಮ ಏನು ಬಲಗೈಯಲ್ಲಾದರೂ ಇಟ್ಕೊಳ್ಳಿ, ಎಡಗೈಯಲ್ಲಾದರೂ ಇಟ್ಕೋಬೇಕು. ನೀವು ಯಾವ ಕಾರ್ಯಕ್ಕೆ ಅದನ್ನು ಉಪಯೋಗಿಸ್ತಿದ್ದೀರಿ ಅದನ್ನು ಅದರಲ್ಲಿ ಹೇಳಬೇಕು. ಹೇಳಿಬಿಟ್ಟು ಆನಂತರದಲ್ಲಿ ನೀವೇನು ಮಾಡಬೇಕು, ತೆಂಗಿನಕಾಯಿ ಚಿಪ್ಪು ಇರ್ತದಲ್ಲ, ಅಂದರೆ ತೆಂಗಿನಕಾಯಿನ ನಾವು ಬಳಸಿರ್ತೀವಲ್ಲ, ಕಾಯೆಲ್ಲ ತೆಗೆದುಬಿಟ್ಟು ಅಂತಹ ಚಿಪ್ಪಿಗೆ ನೀವು ಅದನ್ನು ಹಾಕಬೇಕಾಗುತ್ತೆ. ಹಾಕಿಬಿಟ್ಟು ನೀವು ಅದನ್ನು ಏನು ಬೆಂಕಿಪಟ್ಟಣ ಅದನ್ನು ಅಂದರೆ ಒಂದು ಕರ್ಪೂರ ಇಟ್ಟು ಅದನ್ನು ಬೆಂಕಿಪಟ್ಟಣವನ್ನು ಹಚ್ಚಿ ಅದು ಏನು ಪಟಪಟ ಅಂತ ಸಿಡಿದು ಅಥವಾ ಕರಗಿ ಇದಾಗುತ್ತಲ್ಲ, ಅದಾದ ನಂತರದಲ್ಲಿ ನೀವು ಅದನ್ನು ಅಥವಾ ಅದರದ್ದು ಆ್ಯಶ್ ಅಥವಾ ಬೂದಿ ಅಂತ ಏನು ಹೇಳ್ತೀವಿ ಅದನ್ನು ತೊಗೊಂಡೋಗಿ ಯಾವುದಾದ್ರೂ ಗಿಡದ ಕೆಳಗಡೆಗೆ ಹಾಕಬೇಕು. ಅದು ಮಾರನೇ ದಿನವೇ ತೊಗೊಂಡೋಗಿ ಹಾಕಿ, ಅವತ್ತೇ ಹಾಕಬೇಕು ಅಂತ ಏನಿಲ್ಲ. ಸೊ ಇದು ಎಷ್ಟು ದಿನ ಮಾಡಬೇಕು, ಇದು ಸತತವಾಗಿ ನಿಮಗೆ ಎಲ್ಲಿ ತನಕ ಸಮಸ್ಯೆ ಬಗೆಹರಿತದೆ ಅಲ್ಲಿ ತ ಬಗೆ ಹರಿಯೋಕ್ಕೆ ಸಮಯ ತಗೊಳುತ್ತೋ ಅಲ್ಲಿ ತನಕನೂ ಮಾಡಿ ಅಂತ ಹೇಳ್ತೀನಿ ಪ್ರೇಕ್ಷಕರೇ. ಯಾರಾದರೂ ನನ್ನ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.